ಮಾದೇವ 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 ಮಾದೇವ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ.
ಪಂಚಾಯಿತಿ.
ಈ ವರ್ಷ ನಮ್ಮ ಪಂಚಾಯಿತಿಯಲ್ಲಿ ಅಣಕು ಪಂಚಾಯತ್ ಪಂಚಾಯತ್ ಜನಧನಿಯನ್ನು ಏರ್ಪಡಿಸುತ್ತಿದ್ದೇವೆ, ಈ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಧ್ಯಕ್ಷರಿಗೆ ಸ್ವಾಗತ ಹಾಗೂ ಈ ಪಂಚಾಯಿತಿಗೆ ಆಗಮಿಸಿರುವ ಉಪಾಧ್ಯಕ್ಷರಿಗೂ ಸ್ವಾಗತ ಹಾಗೂ ಈ ಗ್ರಾಮ ಪಂಚಾಯಿತಿಗೆ ಆಗಮಿಸಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೂ ಸ್ವಾಗತ.
ಪಂಚಾಯತ್ ಜನಧನಿಯನ್ನು ಗ್ರಾಮ ಪಂಚಾಯತ್ ಜನಧನಿಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕುರಿತು PDO ಎರಡು ಮಾತುಗಳನ್ನು.
ಏ, ಹೇಳ.
ಈ ಗ್ರಾಮ
ಈ ಕಡೆ ತಿರುಕೋ.
ಈ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯತ್ ಜನಧನಿಯನ್ನು ಏರ್ಪಡಿಸಿದ್ದೇವೆ. ಅಕ್ಕಪಕ್ಕದ ಊರಿನ ನಾಗರಿಕರು ಮತ್ತು ಗ್ರಾಮಸ್ಥರಿಗೆ ವಂದನೆಗಳು, ಸ್ವಾಗತಗಳು. ಅಕ್ಕಪಕ್ಕದ ಊರಿನ ಕುಂದುಕೊರತೆಗಳನ್ನು ಅಧ್ಯಕ್ಷರೊಂದಿಗೆ ಹಂಚಿಕೊಳ್ಳಿ.
ಪ್ರಾಬ್ಲಮ್ ಏನು, ಇದನ್ನ ನಮಗೆ ಸರಿ ಮಾಡಿಸ್ಕೊಡಿ ಅಂತ ಹೇಳು.
ವಿಷಯ: ನಮ್ಮ ಊರಿನಲ್ಲಿ ರಸ್ತೆಯನ್ನು ಸರಿಪಡಿಸಬೇಕೆಂದು ಕೋರಿಕೆ. ಅಧ್ಯಕ್ಷರೇ, ನಾನು ನಿಮ್ಮಲ್ಲಿ ಕೇಳುವುದೆಂದರೆ ನಮ್ಮ ಊರಿನ ರಸ್ತೆ ಚೆನ್ನಾಗಿಲ್ಲ ಮತ್ತು ವಾಹನ ಹೋಗಲು ರಸ್ತೆಯಲ್ಲಿ ತುಂಬ ಕಷ್ಟವಾಗುತ್ತವೆ. ನಮ್ಮ ಊರಿನ ಮಕ್ಕಳು ರಸ್ತೆಯಲ್ಲಿ ಬಿದ್ದು ಗಾಯವಾಗುತ್ತದೆ. ನಮ್ಮ ಊರಿನ ಮಕ್ಕಳು ಶಾಲೆಗೆ ಹೋಗುವಾಗ ರಸ್ತೆಯಲ್ಲಿ ಕಲ್ಲು ಚುಚ್ಚುತ್ತವೆ.
ನಮ್ಮ ಊರಿನ ಜನರು ತಿರುಗಾಡುವಾಗ ಜನರಿಗೆ ತುಂಬ ಹಿಂಸೆಯಾಗುತ್ತದೆ. ರಸ್ತೆಯಲ್ಲಿ ವಾಹನಗಳು ಟೈರ್ ಕಲ್ಲು ಚುಚ್ಚಿ ಬ್ಲಾಸ್ಟ್ ಆಗುತ್ತದೆ. ಮತ್ತು ನಮ್ಮ ಊರಿನ ರಸ್ತೆಯಲ್ಲಿ ವಾಹನಗಳು ಬರಲು ಆಗುವುದಿಲ್ಲ. ನಮ್ಮ ಊರಿನ ಜನರು ಹಸುವನ್ನು ಹಿಡಿದುಕೊಂಡು ಬರುವಾಗ ಹಸುವಿನ ಕಾಲುಗಳಿಗೆ ಕಲ್ಲು ಚುಚ್ಚಿ ತುಂಬ ಗಾಯವಾಗುತ್ತವೆ. ನಮ್ಮ ಊರಿನಲ್ಲಿರುವ ವಯಸ್ಸಾದ ಅಜ್ಜ ಮತ್ತು ಅಜ್ಜಿದಿರು ಓಡಾಡಲು ಅವರಿಗೆ ತುಂಬ ಕಷ್ಟವಾಗುತ್ತವೆ. ನೀವು ನಮ್ಮ ಊರಿಗೆ ಬೇಗ ಬೇಗ ರಸ್ತೆಯನ್ನು ಸರಿಪಡಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಕುರಿತು ಏನು ಹೇಳ್ತೀರಿ?
ಈ ಕುರಿತು ನೀವೇನು ಹೇಳ್ತೀರಾ?
ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ.
ಈ ವಿಷಯಕ್ಕೆ ಸಂಬಂಧಪಟ್ಟ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೀವೇನು ಹೇಳ್ತೀರಾ?
ಜೋರಾಗಿ ಹೇಳು.
ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಹಣ ಇಲ್ಲ, ಎಲ್ಲವನ್ನು ಜಿಲ್ಲಾ ಪಂಚಾಯಿತಿಯೇ ನೋಡಿಕೊಳ್ಳುತ್ತದೆ.
ಈಗ ಈ ಕೂಡಲೇ ನೀವು ಜಿಲ್ಲಾ ಪಂಚಾಯಿತಿಗೆ ಅರ್ಜಿಯನ್ನು ಸಲ್ಲಿಸಿ.
ಆಯ್ತು.
ಅನಾಹುತ ಆಯ್ತಿದ್ದಲ್ಲ, ಇದಕ್ಕೇನ್ ಮಾಡ್ತೀರಾ? ಪರಿಹಾರ ಕೊಡಿ ಮೊದಲು, ಆಮೇಲೆ ಅಲ್ಲೇನು ಹೋಗುವಂತೆ. ನಾವೆಲ್ಲ ಹಳ್ಳದೆಲ್ಲ ಬಿದ್ದಿ ಇದೆ, ಕಾಲ ಏಟ್ ಮಾಡ್ಕೋಬೇಕಾ? ಅದಕ್ಕೆ ಮರಳು ಗಿಳೆಲ್ಲ ತುಂಬಿಸ್ಬಿಟ್ಟು ರೋಡ್ ಮುಚ್ಚಿಸಿ,
ರೋಡ್ ಮುಚ್ಚೋದಲ್ಲ.
ಗುಂಡಿಗಳನ್ನೆಲ್ಲ ಮುಚ್ಚಿಸಿ, ಆಗಲ್ವಾ?
ಆಯ್ತು, ಮಾಡೋಣ, ಕೂಲಿ ನಿಂತ್ಕೋ.
ನಿಲ್ದಾಣದಲ್ಲಿ ರಾಶಿ ರಾಶಿ ಕಸ ಬಿದ್ದಿರುತ್ತದೆ.
ಜೋರಾಗಿ ಹೇಳು.
ರಾಶಿ ರಾಶಿ ಕಸ ಬಿದ್ದಿರುವುದರಿಂದ ಜನರಿಗೆ ರೋಗ ಬರುತ್ತದೆ. ಬಸ್ ನಿಲ್ದಾಣದಲ್ಲಿ ಕಸ ಬಿದ್ದಿರುವುದರಿಂದ ಸೊಳ್ಳೆಗಳು ಹೆಚ್ಚಾಗಿ ಮೊಟ್ಟೆ ಇಡುತ್ತವೆ. ಬಸ್ ನಿಲ್ದಾಣದಲ್ಲಿ ಕಸವನ್ನು ಬಿಸಾಡಬಾರದು. ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಬಸ್ ನಿಲ್ದಾಣದಲ್ಲಿ ಬಸ್ ಬರುವ ಜಾಗ ಸ್ವಚ್ಛವಾಗಿ ಇರಬೇಕು. ಎಲ್ಲ ಊರಿನಲ್ಲಿ ಬಸ್ ನಿಲ್ದಾಣವು ಸ್ವಚ್ಛವಾಗಿ ಇರಬೇಕು. ಬಸ್ ನಿಲ್ದಾಣದಲ್ಲಿ ಕಸದ ಬುಟ್ಟಿಯನ್ನು ಇರಿಸಬೇಕು. ಪ್ರತಿಯೊಂದು ಬಸ್ ನಿಲ್ದಾಣದಲ್ಲಿ ಜನರು ಕಸವನ್ನು ಕಸದ ಬುಟ್ಟಿಗೆ ಹಾಕಬೇಕು. ಬಸ್ ನಿಲ್ದಾಣದಲ್ಲಿ ಜನರು ಬಸ್ಸಿಗೆ ಸಾಲಾಗಿ
ಏನ್ರಿ, ನಿಜವಾಗ್ಲೂ ಬಸ್ ನಿಲ್ದಾಣ ಎಲ್ಲ ಕಸ ಬಿದ್ದಿದೆ ಏನ್ರಿ?
ಮೇಡಮ್, ವಾರ ವಾರಕ್ಕೂ ಕಸನ ಕ್ಲೀನ್ ಮಾಡಿಸ್ತಿದ್ದೀವಿ.
ಇಲ್ಲ ಮೇಡಮ್, ಬಸ್ ನಿಲ್ದಾಣದಲ್ಲಿ 5 ತಿಂಗಳಾದ್ರೂ ಕಸ ಕ್ಲೀನ್ ಮಾಡಿಸಿಲ್ಲ.
ಬೇಕಾದ್ರೆ ಬಂದು ನೋಡಿ, ಅಲ್ಲೇ ಇದೆ.
ಬೇಕಾದ್ರೆ ಬಂದು ನೋಡಿ.
ಇದಕ್ ನೀವೇನ್ ಹೇಳ್ತೀರಾ?
ಸ್ವಚ್ಛ ಮಾಡಿಸ್ತೀವಿ ಬಿಡಿ ಮೇಡಮ್.
ಇನ್ಯಾವತ್ತು ಸ್ವಚ್ಛ ಮಾಡಿಸೋದು? ಹಾ, ಇವತ್ತು ಮಾಡಿಸೋದಂತೆ.
ಶುದ್ಧ ಕುಡಿಯುವ ನೀರು ದೊರೆಯುತ್ತಿಲ್ಲ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮದ ನಿವಾಸಿಯಾದ ನಾನು ನಿಮ್ಮಲ್ಲಿ ಕೋರಿಕೊಳ್ಳುವುದೇನೆಂದರೆ, ನಮ್ಮ ಊರಿನ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ. ಅಲ್ಲಲ್ಲಿ ಕೊಳಚೆ ನೀರುಗಳು ನಿಲ್ಲುತ್ತಿವೆ. ಶುದ್ಧ ನೀರು ಸಿಗದೆ ಇರುವ ಕಾರಣ ಗ್ರಾಮದ ಜನರ ಆರೋಗ್ಯ ಕೆಡುತ್ತಿದೆ ಹಾಗೂ ಜಾನುವಾರುಗಳಿಗೆ ಶುದ್ಧ ನೀರು ಸಿಗುತ್ತಿಲ್ಲ. ಆದ್ದರಿಂದ ಜಾನುವಾರುಗಳು ಸಾವಿಗೀಡಾಗುತ್ತಿವೆ. ಗ್ರಾಮಕ್ಕೆ ಸರಿಯಾದ ಸಮಯಕ್ಕೆ ನೀರು ಬಿಡುತ್ತಿಲ್ಲ ಮತ್ತು ಅಡುಗೆ ಮಾಡಲು ಶುದ್ಧವಾದ ನೀರು ದೊರಕುತ್ತಿಲ್ಲ.
ಅಲ್ಲಿ ಟ್ಯಾಂಕರಲ್ಲಿ ನೀರು ಬರ್ತಾ ಇಲ್ಲ
ಆದ್ದರಿಂದ
ಕೇಳಿಕೊಳ್ಳುವುದೇನೆಂದರೆ ನಮ್ಮ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರನ್ನು ಎಲ್ಲ ಕೊಳೆ ಆಗಿದೆ, ಚೆನ್ನಾಗಿಲ್ಲ ನೀರು.
ಹೇಳು. ಎಲ್ಲ ಕೊಳೆ ಚೆನ್ನಾಗಿಲ್ಲ.
ನೋಡೇನ್ರಿ, ನೀರೆಲ್ಲ ಚೆನ್ನಾಗಿಲ್ವಂತೆ. ಯಾವಾಗ್ಲೂ ನೀವು ನೀರು ಗುಡ್ಸೋದು?
ಇವತ್ತೇ ಬಿಡಿಸ್ತೀನಿ ಮೇಡಮ್.
ತೊಟ್ಟಿಗಳೆಲ್ಲ ಗಲೀಜಾಗಿದೆ, ತೊಟ್ಟಿಲಿ ಗಲೀಜು ನೀರಿದೆ.
ಗಲೀಜ್ ನೀರು ಅಂತೇನ್ರಿ, ಅದನ್ನೆಲ್ಲ ಕುಡಿದು
ನೀರು ಬಿಡ್ತಾ ಇಲ್ಲ ಸರಿಯಾಗಿ.
ಕ್ಲೀನ್ ಮಾಡ್ತೀನಿ ಬಿಡಿ.
ಟ್ಯಾಂಕಲ್ಲೆಲ್ಲ ನೀರು ಬರ್ತಾ ಇಲ್ವೇನ್ರಿ?
ಬತ್ತೈತೆ ಮೇಡಮ್.
ಇಲ್ಲ.
ಹೇಳು. ಎಲ್ಲ ಕೊಳೆ ಚೆನ್ನಾಗಿಲ್ಲ.
ಎಲ್ಲ ಕೊಳೆ ಆಗಿದೆ, ಚೆನ್ನಾಗಿಲ್ಲ ನೀರು.
ನೋಡೇನ್ರಿ, ನೀರೆಲ್ಲ ಚೆನ್ನಾಗಿಲ್ವಂತೆ. ಯಾವಾಗ್ಲೂ ನೀವು ನೀರು ಗುಡ್ಸೋದು?
ಇವತ್ತೇ ಬಿಡಿಸ್ತೀನಿ ಮೇಡಮ್.
ತೊಟ್ಟಿಗಳೆಲ್ಲ ಗಲೀಜಾಗಿದೆ, ತೊಟ್ಟಿಲಿ ಗಲೀಜು ನೀರಿದೆ.
ಗಲೀಜ್ ನೀರು ಅಂತೇನ್ರಿ, ಅದನ್ನೆಲ್ಲ ಕುಡಿದು
ನೀರು ಬಿಡ್ತಾ ಇಲ್ಲ ಸರಿಯಾಗಿ.
ಕ್ಲೀನ್ ಮಾಡ್ತೀನಿ ಬಿಡಿ.
ವಿಷಯ ಬೀದಿ ಪ್ರಾಣಿಗಳಿಂದ ತೊಂದರೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ನಿವಾಸಿಯಾದ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಊರಿನಲ್ಲಿ ಬೀದಿ ಪ್ರಾಣಿಗಳ ಕಾಟ ಹೆಚ್ಚಾಗಿದೆ. ಬೀದಿ ನಾಯಿಗಳು ಜನರಿಗೆ ತೊಂದರೆ ಕೊಡುತ್ತಿವೆ. ನಾಯಿಗಳು ರಸ್ತೆಯಲ್ಲಿ ಅಡ್ಡವಾಗಿ ಬರುತ್ತಿವೆ. ನಾಯಿಗಳು ಸಾಕಿದ ಕೋಳಿಗಳನ್ನು ತಿನ್ನುತ್ತಿವೆ. ಜನಗಳಿಗೆ ನಾಯಿ ಕಂಡರೆ ಭಯವಾಗುತ್ತದೆ. ಇದರಿಂದ ತುಂಬಾ ತೊಂದರೆಯಾಗುತ್ತಿದೆ. ನಾಯಿಗಳು ರಸ್ತೆಯಲ್ಲಿ ಮಧ್ಯಭಾಗದಲ್ಲಿ ಮಲಗಿರುವುದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತದೆ. ನಾಯಿಗಳು ಮಕ್ಕಳಿಗೆ ಕಚ್ಚುತ್ತಿವೆ. ಆದ್ದರಿಂದ ನೀವು ನಮ್ಮ ಗ್ರಾಮಕ್ಕೆ ಈ ಕೆಲಸ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ನಾಯಿ ನಾಯಿ ನಾಯಿ, ಬರೀ ನಾಯಿಗಳದ್ದೇ ಕಂಪ್ಲೇಂಟ್ ಹೆಚ್ಚಾಯ್ತಲ್ಲೇನ್ರಿ?
ಪ್ರಾಣಿಗಳ ಸಂಘದವರು ಸಾಯಿಸ್ಬೇಡಿ ಅಂತಾರಲ್ಲ ಮೇಡಮ್.
ಇಲ್ಲ ಮೇಡಮ್, ಅವತ್ತು ನಮ್ಮೂರು ಹಂಗೆ ಮೇಡಮ್. ನಾಯಿಗಳು ಅಂತ ಎಲ್ಲರಿಗೂ ಕಚ್ಚಾರೋದು. ನನ್ನ ಮಗನಿಗೆ ಬ್ಯಾಗ್ ಹಿಡಿದ್ಬಿಟ್ಟು 17 ಸೂಜಿ ಹಾಕ್ಸೋದು ಮೇಡಮ್. ಎಲ್ಲ ನಾಯಿಗಳು, ತಿಗಣೆಗಳು ಎಲ್ಲ ಹಾವುಗಳು ಹೆಚ್ಚಾಗ್ತಿದೆ ಮೇಡಮ್. ಇವ್ರಿಗೆ ಹೇಳಿದ್ರು PDO ಏನು ಮಾಡ್ತಿಲ್ಲ ಮೇಡಮ್.
ಇದಕ್ಕೇನು ಹೇಳ್ತೀರೇನ್ರಿ ನೀವು?
ಸರಿಯಾಗಿ ಮಾಡ್ಕೊತೀನಿ ಬಿಡಿ.
ಇದೇ ಹೇಳ್ತಾ ಇದ್ದಾರೆ ನೀವು.
ನೀನು ಹೇಳು. ನೀನು ಹೇಳು.
ನೀವೇನ್ ಮಾಡಿ ಗೊತ್ತಾ ಅಧ್ಯಕ್ಷರೇ, ಆ ನಾಯಿಗಳಿಗೆ ಆಪರೇಷನ್ ಮಾಡಿಸ್ಬಿಡಿ. ಅದು ಯಾರು ಬದುಕಲೇಬಾರ್ದು, ಆ ಥರ ಮಾಡಿಸ್ಬಿಡ್ರಿ ಆ ನಾಯಿಗಳಿಗೆ.
ಚರಂಡಿ ಅವ್ಯವಸ್ಥೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಊರಿನಲ್ಲಿ ಚರಂಡಿ ಸಮಸ್ಯೆ ಇದೆ. ಚರಂಡಿಯಿಂದ ನಮ್ಮ ಮನೆಗಳಿಗೆ ಸೊಳ್ಳೆಗಳು ಬಂದು ಎಲ್ಲರಿಗೂ ರೋಗ ಬರುತ್ತಿದೆ. ಚರಂಡಿಯಿಂದ ರೋಗ ಬಂದು ಜನರು ಕಷ್ಟದಿಂದ ನರಳುತ್ತಿದ್ದಾರೆ. ಚರಂಡಿಯಲ್ಲಿ ಕಸ ಇದ್ದರೆ ಅದನ್ನು ಯಾರೂ ತೆಗೆಯುವುದಿಲ್ಲ.
ಜೋರಾಗಿ ಹೇಳು.
ಚರಂಡಿಯಲ್ಲಿ ಕಸ ಇರದಂತೆ ಸ್ವಚ್ಛ ಮಾಡಿಸಿ. ಚರಂಡಿ ಮೇಲೆ ಮುಚ್ಚುವ ವ್ಯವಸ್ಥೆಯನ್ನು ಮಾಡಿಸಿ. ಚರಂಡಿ ಮೇಲೆ ಮುಚ್ಚುವ ವ್ಯವಸ್ಥೆ ಚರಂಡಿ ಸ್ವಚ್ಛವಾಗಿಲ್ಲವೆಂದರೆ ನೀರು ಅಲ್ಲೇ ಉಳಿದು ರಸ್ತೆಯ ಮೇಲೆ ಬರುತ್ತಿದೆ. ಆದ್ದರಿಂದ ನೀವು ನಮ್ಮ ಗ್ರಾಮಕ್ಕೆ ಚರಂಡಿ ವ್ಯವಸ್ಥೆ ದೊರಕಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ವಂದನೆ. ಚರಂಡಿ ವ್ಯವಸ್ಥೆ ಸರಿ ಇಲ್ವೇನ್ರಿ?
ಮೇಡಮ್, ಚರಂಡಿನ ಕ್ಲೀನ್ ಮಾಡ್ಸಿದ್ರೆ ಮನೆ ಮನೆಯವರೆಲ್ಲ ಚರಂಡಿಗೆ ಕಸ ಹಾಕ್ತಾರೆ.
ಏನ್ ಮಾಡೋದು?
ಊರು ಗ್ರಾಮಕ್ಕೆ ಹೋಗಿ ಡಂಗೂರ ಹೊಡೆಸಿ.
ಪ್ರತಿ ಮನೆಗೂ.
ಪ್ರತಿ ಮನೆಗೂ ಚರಂಡಿ ಬಗ್ಗೆ ಅರಿವನ್ನು ಮೂಡಿಸಿ, ಅವ್ರಿಗೆ ಹಸಿ ಕಸ ಒಣ ಕಸದ ಬಗ್ಗೆ ಹಸಿ ಕಸ ಒಣ ಕಸ ಡಬ್ಬಗಳನ್ನು ಕೊಡಿ.
ಆಯ್ತು ಮೇಡಮ್.
ಜನದನಿಯಲ್ಲಿ ನಿಮ್ಮ ಕುಂದುಕೊರತೆಯನ್ನು ಎಲ್ಲರೂ ಹೇಳಿಕೊಂಡಿದ್ದೀರಿ ಅಧ್ಯಕ್ಷರ ಜೊತೆಗೆ. ಈಗ ವಂದನಾರ್ಪಣೆ ಮಾಡಲು ಬರ್ತೀನಿ.
ಅಣಕು ಪಂಚಾಯತ್ ಜನಧನಿ ಅನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಧ್ಯಕ್ಷರವರಿಗೆ ವಂದನೆಗಳು ಹಾಗೂ ಉಪಾಧ್ಯಕ್ಷರವರಿಗೂ ವಂದನೆಗಳು ಹಾಗೂ PDO ಅವರಿಗೂ ವಂದನೆಗಳು ಹಾಗೂ ಊರಿನ ಗ್ರಾಮಸ್ಥರಿಗೂ ವಂದನೆಗಳು.